ದಿನದಿಂದ ದಿನಕ್ಕೆ ರಾಷ್ಟ್ರದಲ್ಲಿ ಬಿಜೆಪಿ ಪಕ್ಷದ ಪರವಾಗಿ, ಎನ್ಡಿಎ ಹಾಗೂ ಮೋದಿ ಪರವಾಗಿ ವಾತಾವರಣ ನಿರ್ಮಾಣ ಆಗ್ತಿದೆ. ಪ್ರಧಾನಮಂತ್ರಿಯವರು ಎನ್ಡಿಎ ನೇತೃತ್ವದಲ್ಲಿ 400ಕ್ಕೂ ಹೆಚ್ಚು ಸ್ಥಾನ ಇಟ್ಕೊಂಡಿದ್ದಾರೆ. shivamogga ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಈ ಬಾರಿ ವಾತಾವರಣ ಇನ್ನೂ ಚೆನ್ನಾಗಿದೆ ಎಂದು ಸಂಸದ BY Raghavendra ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಳೆದ 5 ವರ್ಷದ ಸಾಧನೆ ಕಣ್ಣ ಮುಂದೆ ಇಟ್ಕೊಂಡು ಮತ ಕೇಳ್ತಾ ಇದ್ದೇವೆ. ಯಾವುದೇ ವೈಯಕ್ತಿಕ ಟೀಕೆಗಳಿಗೆ ತಲೆಕೆಡಿಸಿಕೊಳ್ಳಲ್ಲ. ಎಲ್ಲದಕ್ಕೂ ಬರುವಂತಹ ದಿನದಲ್ಲಿ ಮತದಾರರು ಉತ್ತರವನ್ನ ಕೊಡ್ತಾರೆ. ಪ್ರತಿದಿನ 2-3 ತಾಲೂಕು ಕೇಂದ್ರಗಳಿಗೆ ಅಭ್ಯರ್ಥಿಯಾಗಿ ಭೇಟಿಯಾಗ್ತಿದ್ದೇನೆ. ಈ ಬಾರಿ ನಮ್ಮ ಕ್ಷೇತ್ರದ ಮತದಾರರು ಮೋದಿ ಅವರಿಗೆ ನಮ್ಮ ಕ್ಷೇತ್ರವನ್ನ ಕೊಡುಗೆಯಾಗಿ ಕೊಡ್ತಾರೆ ಎಂದು ಹೇಳಿದರು.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯನ್ನ ಮೊದಲಾಗಿ ನಾನು ತಿಳಿಸ್ತಾ ಇದ್ದೀನಿ. ಹಿಂದೂಗಳ ನಮ್ಮ ಪದ್ಧತಿ ಪ್ರಕಾರ ಹೊಸ ವರ್ಷವಾಗಿ ಈ ಯುಗಾದಿ ಹಬ್ಬನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ಕೊಂಡ್ ಬಂದಂಥದ್ದು ಒಂದು ಸಂಪ್ರದಾಯ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಮಳೆಯಾಗಿ ರೈತರ ಒಂದು ಮುಖದಲ್ಲಿ ಒಂದು ಸಂತೋಷವಂತ ಕಾಣುವಂಥ ಒಂದು ದೊಡ್ಡ ಆಶೀರ್ವಾದ ಈ ಹಬ್ಬ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಎರಡನೇದು, ಸನ್ಮಾನಿಸುತ್ತ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ, ನಮ್ಮ NDA ನೇತೃತ್ವದಲ್ಲಿ 400+ NDA Lok Sabha ಕ್ಷೇತ್ರದಲ್ಲಿ ಗೆಲ್ಲಬೇಕು. ಅದೇ ರೀತಿ BJP 370+ ಗೆಲ್ಲಬೇಕು ಅಂತೇಳಿ ಈಗಾಗಲೇ ಆ ದಿಕ್ಕಲ್ಲಿ ಗುರಿಯನ್ನು ಇಟ್ಕೊಂಡು ಮೊದಲನೇ ಹಂತದ ಒಂದು ಪ್ರಚಾರ ಈಗಾಗಲೇ ಮುಗಿಯುವಂಥ ಒಂದು ಹಂತಕ್ಕೆ ಈಗಾಗಲೇ ಬರ್ತಾ ಇದೆ. ಚುನಾವಣೆ ಹತ್ತಿರ ಬರ್ತಾ ಇದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹೋದಂಥ ಜಾಗದಲ್ಲಿ ನಡೀತಿರುವಂಥ ಜನಸ್ತೋಮ ಇರ್ಬೋದು, ರೋಡ್ ಶೋಗಳಿರ್ಬೋದು, ಇದು ಬೇರೆ 3-4 ಫೇಸಸ್ ಚುನಾವಣೆ ಮೇಲೂ ಕೂಡ ತುಂಬ ಒಂದು ಒಳ್ಳೆಯ ರೀತಿಯಂಥ ಪರಿಣಾಮ ಮತದಾರರ ಮೇಲೆ ಬೀಳ್ತಾ ಇದೆ. ಯಾಕೆಂದರೆ ನಾನು ದಿನ 2-3 ತಾಲೂಕುಗಳಿಗೆ ಭೇಟಿಯನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ಆ ವಾತಾವರಣ ನನಗೆ ಗೊತ್ತಾಗ್ತಾ ಇದೆ. ದಿನ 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 ಇವತ್ತು ದೇಶದ ಯಾವುದೇ ದಿಕ್ಕಲ್ಲಿ ಪ್ರಧಾನಮಂತ್ರಿಗಳು ಪ್ರಚಾರ ಮಾಡಿದ್ರು ಕೂಡ ಅದರ ಪರಿಣಾಮಗಳು ಇನ್ನು ಉಳಿದಂಥ ಲೋಕಸಭಾ ಕ್ಷೇತ್ರಗಳ ಮೇಲೂ ಕೂಡ ಬೀಳ್ತಿದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಪತ್ರಿಕೆ ಮಾಧ್ಯಮದ ಪ್ರಮುಖರಂದ್ರೂ ಕೂಡ ತಪ್ಪಾಗ್ಲಾರ್ದು. ಅದ್ರ ಮುಖಾಂತರ ಸಾರ್ವಜನಿಕರು ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ವಿಶ್ವಾಸ ಇದೆ, ನಮ್ಮ ಶಿವಮೊಗ್ಗನೂ ಕೂಡ ಸೇರ್ಕೊಂಡು, ನಮ್ಮ ಕರ್ನಾಟಕನೂ ಕೂಡ ಸೇರ್ಕೊಂಡು ಈ ಬಾರಿ ಎಲ್ಲ ರೀತಿಯಂಥ ಸಮೀಕ್ಷೆಗಳನ್ನ ಮೀರಿ 28ಕ್ಕೆ 28 ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ, JDS ಇಬ್ಬರು ಒಟ್ಟಾಗಿ ಸೇರಿ ಮೈತ್ರಿ ಸೇರಿಕೊಂಡು ಇವತ್ತು ನಾವು ಗೆಲ್ಲುವಂಥ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಸರ್.
ಸರ್, ಮೋದಿ ಪ್ರವಾಸ, ರಾಜ್ಯ ಪ್ರವಾಸ ಕೂಡ ಮಾಡ್ತಿದ್ದಾರೆ.
ನಾಳೆ 14ನೇ ತಾರೀಕಿಗೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಈ ರೀತಿ ಸೆಕೆಂಡ್ ಫೇಸಿನ ಅವ್ರ ಪ್ರಚಾರಗಳು ಶುರುವಾಗುತ್ತೆ. ನನ್ನ ಯೋಗ ಈ ಒತ್ತಡಗಳ ಮಧ್ಯೆ ಮೊದಲನೇ ನನಗೆ ಸಮಯವನ್ನು ಕೊಟ್ಟು ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ ತುಂಬ ಹೋಗಿರೋದು ನನಗೆ ಈ ಬಾರಿ ದೊಡ್ಡ ಒಂದು ಆಶೀರ್ವಾದ ಅಂತ ನಾನು ತುಂಬ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನಿನ್ನೆ ಕ್ಯಾಂಪೇನ್ ವಿಜೇಂದ್ರ ಸರ್, ರಾಜ್ಯಾಧ್ಯಕ್ಷ ತಮ್ಮ ಜೊತೆ.
ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯದ ಸಾಕಷ್ಟು ಒತ್ತಡಗಳ ಮಧ್ಯೆನೂ ಕೂಡ ನನಗೆ ಆಶೀರ್ವಾದನ ಮಾಡಿದಂಥ ನನ್ನ ತಾಲೂಕಿನಲ್ಲಿ ವಿನಂತಿ ಮಾಡ್ಕೊಂಡು ಬೇಕಾದ್ರೆ ನನ್ನ ಕರ್ತವ್ಯ ಅಂದ್ಕೊಂಡು ನಿನ್ನೆ ಮತ್ತು ಇವತ್ತು ಸುಮಾರು ಒಂದು 15-16 ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದೊಂದು ಸಭೆಯಲ್ಲೂ ಕೂಡ 2,000 ರಿಂದ 3 ಸಾವಿರ ಜನ ಭಾಗವಹಿಸ್ತಾ ಇದ್ದಾರೆ. ತುಂಬ ಒಳ್ಳೆ ರೀತಿಯಂಥ ಸ್ಪಂದನೆ ಸಿಗ್ತಾ ಇದೆ. ಮಧ್ಯಾಹ್ನ 1:30-2 ಗಂಟೆ ಬಿಸಿಲಿದ್ರೂ ಕೂಡ ಸಾವಿರಾರು ಜನ ಇವತ್ತು ರಾಜ್ಯಾಧ್ಯಕ್ಷರನ್ನ ಅವರ ಮಾತನ್ನ ಕೇಳಬೇಕು ಅಂತೇಳಿ ತುಂಬ ಅತ್ಯುತ್ತಮವಾದಂಥ ಸ್ಪಂದನೆ ಬರ್ತಾ ಇದೆ. ಶಿಕಾರಿಪುರ ಹೋದ ಬಾರಿಯ ಒಂದು ಅಂತರವನ್ನ ಈ ಬಾರಿ ಮತದಾರರು ಅದನ್ನ ದಾಖಲೆಯನ್ನ ಮೀರಿ 1 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಮತವನ್ನ ಕೊಡಿಸುವಂಥ ದಿಕ್ಕಿನಲ್ಲಿ ಎಲ್ಲ ರೀತಿಯಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ.
ಸರ್, ನಿನ್ನೆ ರಾಜ್ಯಾಧ್ಯಕ್ಷ ಕೈ ಮುಗಿದು ವಿನಂತಿ ಕೂಡ ಮಾಡ್ಕೊಂಡಿದ್ದಾರೆ ಸರ್ ಈಶ್ವರಪ್ಪ ಅವರಿಗೆ,
ಇನ್ನೂ ಕಾಲ ಮಿಂಚಿಲ್ಲ.
ಇನ್ನು ಕಾಲ ಮಿಂಚಿಲ್ಲ, ಕೈ ಜೋಡಿಸಿ ಅಂತ ಹೇಳಿ ಸರ್, ಕೈ ಜೋಡಿಸಿ ಅಂತ ಹೇಳಿ ಸರ್.
ಅದು ಅವಶ್ಯಕತೆ ನಮಗೆ ಯಾರಿಗೂ ಕೂಡ ಇಲ್ಲ. ಯಾಕೆಂದರೆ ಇವತ್ತು ನಾವು ಮಾಡಿದಂಥ ಅನೇಕ ಸಾಧನೆ ವಿಚಾರಗಳಿದೆ. ಹಾಗೆ ಆ ಥರದಕ್ಕೆ ಒತ್ತನ್ನು ಕೊಟ್ಟು ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಳ್ಳುವಂಥ ಪ್ರಯತ್ನವನ್ನು ನಮ್ಮ ಪಕ್ಷ ನಾವೆಲ್ಲರೂ ಕೂಡ ಮಾಡ್ತಾ ಇದ್ವಿ. ಹಾಗಾಗಿ ಈ ಉಳಿದಂಥ ವಿಚಾರಗಳಲ್ಲಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಯಾವುದೂ ಕೂಡ ಇಲ್ಲ. ಇವತ್ತು ನಾವಾಗಲಿ, ಪಕ್ಷದ ಪ್ರಮುಖರಾಗಲಿ, ಮೋದಿಜಿಯವರು ಕೊಟ್ಟಂಥ ಸಾಧನೆ, ನಾನು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಇದೆಲ್ಲದೂ ಕೂಡ ಇಟ್ಕೊಂಡು ಕೆಲಸ ಮಾಡ್ತೀನಿ. ಇನ್ನು ಉಳಿದಂಥ ವಿಚಾರ ಎಲ್ಲದೂ ಕೂಡ ಒಂದು ಆದ್ಯತೆ ಅಂತ ನಮ್ಗೆ ಯಾರೂ ಕೂಡ ಅನ್ಸಲ್ಲ sir. Thank you sir, thank you.